ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ನಟ ದರ್ಶನ್ ಜಾಮೀನಿನ ಮೇಲೆ ಹೊರಗಡೆ ಬಂದು ತಿಂಗಳುಗಳೇ ಕಳೆಯಿತು. ಒಂದಷ್ಟು ವಿಚಾರಕ್ಕೆ ದರ್ಶನ್ ಪದೇ ಪದೇ ಸುದ್ದಿ ಆಗ್ತಾನೆ ಇದ್ದಾರೆ. ಈ ಹಿಂದೆ ವಿಜಯಲಕ್ಷ್ಮಿ ಜೊತೆಗಿನ ಅವರ ಸಂಬಂಧ ಹೇಗಿತ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ದರ್ಶನ್ ಅವರನ್ನ ಹೊರಗಡೆ ತರೋದಕ್ಕೆ ವಿಜಯಲಕ್ಷ್ಮಿ ಎಷ್ಟರ ಮಟ್ಟಿಗೆ ಪ್ರಯತ್ನ ಮಾಡಿದ್ರು ಅನ್ನೋದು ನಾವು ನೀವು ಎಲ್ಲರೂ ಕೂಡ ನೋಡಿದ್ದೀವಿ. ಕಂಡ ಕಂಡ ದೇವರಿಗೆ ಹರಕೆ ಹೊತ್ತಿದ್ರು, ಕಂಡ ಕಂಡ ಲಾಯರ್ಗಳನ್ನ ಭೇಟಿ ಮಾಡಿ ಹೇಗಾದ್ರೂ ಮಾಡಿ ಪತಿಯನ್ನ ವಾಪಸ್ ಕರೆತರಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟವನ್ನ ಮಾಡಿದ್ರು. ಕೊನೆಗೆ ಆ ಹೋರಾಟದಲ್ಲಿ ಯಶಸ್ಸನ್ನ ಕೂಡ ಗಳಿಸಿದ್ರು. ಇನ್ನು ಜೈಲಿನಿಂದ ಬಂದ ಬಳಿಕ ವಿಜಯಲಕ್ಷ್ಮಿ ದರ್ಶನ್ ಅವರ ಸಂಪೂರ್ಣ ಕಾಳಜಿಯನ್ನ ಮಾಡ್ತಾ ಇದ್ದಾರೆ. ಸದಾ ದರ್ಶನ್ ಜೊತೆಗೆ ಇರ್ತಾರೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ ಅವರನ್ನ ಫಾಲೋ ಮಾಡ್ತಾ ಇದ್ರೆ ಗೊತ್ತಾಗತ್ತೆ, ಅವ್ರು ಹಾಕುವಂತ ಫೋಟೋಸ್ ಗಳನ್ನ ನೋಡಿದ್ರೆ ಗೊತ್ತಾಗತ್ತೆ. ಅಲ್ಲಿ ಇಲ್ಲಿ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ, ಪತಿಯ ಜೊತೆ ಸಮಯವನ್ನ ಕಳೀತಾ ಇದ್ದಾರೆ. ಅದರಲ್ಲೂ ಕೂಡ ಅತಿ ಹೆಚ್ಚಾಗಿ ಮೈಸೂರಿನಲ್ಲಿರುವಂತಹ ದರ್ಶನ್ ಫಾರ್ಮ್ ಹೌಸ್ ನಲ್ಲೇ ಅವರು ಸಮಯವನ್ನ ಕಳೀತಾ ಇರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಆ ಫೋಟೋಸ್ಗಳೇ ಅದಕ್ಕೆ ಸಾಕ್ಷಿ. ಇನ್ನು ದರ್ಶನ್ ಅವರು ಹೊರಗಡೆ ಬಂದ ಬಳಿಕ ಒಂದಷ್ಟು ಜನರ ಸಂಪರ್ಕವನ್ನ ವಿಜಯಲಕ್ಷ್ಮಿ ಕಡಿತಗೊಳಿಸಿದ್ದಾರೆ ಅನ್ನೋ ಮಾಹಿತಿ ಸದ್ದು ಮಾಡ್ತಾನೆ ಇದೆ. ದರ್ಶನ್ ಅವರ ಸ್ನೇಹಿತರನ್ನ ಒಂದಷ್ಟು ಮಂದಿಯನ್ನ ದೂರ ಮಾಡಿದ್ದಾರೆ. ಆ ಸ್ನೇಹಿತರಿಂದಲೇ ದರ್ಶನ್ಗೆ ತೊಂದರೆ ಆಗತ್ತೆ ಅಂತ ಈಗಾಗ್ಲೇ ವಕೀಲರು ಹೇಳಿದಂತಹ ಒಂದು ಸೂಚನೆಯ ಮೇರೆಗೆ ವಿಜಯಲಕ್ಷ್ಮಿ ಅವರು ಒಂದಷ್ಟು ಸ್ನೇಹಿತರ ಜೊತೆ ಅಂತರವನ್ನ ದರ್ಶನ್ ಅವರಿಗೆ ಕಾಯ್ದುಕೊಳ್ಳುವಂತೆ ಹೇಳಿದ್ದಾರೆ. ಅದರಂತೆ ದರ್ಶನ್ ಒಂದಷ್ಟು ಫ್ರೆಂಡ್ಸ್ ಗಳಿಂದ ದೂರ ಉಳಿದಿದ್ದಾರಂತೆ. ಸದ್ಯಕ್ಕೆ ದರ್ಶನ್ ಅವರ ಸಂಪೂರ್ಣವಾದ ಜವಾಬ್ದಾರಿಯನ್ನ ಅವರ ಸಹೋದರ ದಿನಕರ್ ತೂಗುದೀಪ್ ಹಾಗೇನೆ ವಿಜಯಲಕ್ಷ್ಮಿ ಅವರು ವಹಿಸಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ದರ್ಶನ್ ಅವರನ್ನ ಸಂಪರ್ಕ ಮಾಡ್ಬೇಕಾದ್ರೆ ಒಂದು ವಿಜಯಲಕ್ಷ್ಮಿ ಅವರನ್ನ ಸಂಪರ್ಕಿಸಬೇಕು, ಇಲ್ಲ ದರ್ಶನ್ ಅವರ ಸಹೋದರ ದಿನಕರ್ ತೂಗುದೀಪ್ ಅವರನ್ನ ಸಂಪರ್ಕಿಸಬೇಕು. ಕೆಲವೇ ಕೆಲವು ಆತ್ಮೀಯರಷ್ಟೇ ಅವರ ಸರ್ಕಲ್ ನಲ್ಲಿ ಸದ್ಯಕ್ಕೆ ಇದ್ದಾರೆ ಅನ್ನೋ ವಿಚಾರ ಜೋರಾಗಿ ಸದ್ದು ಮಾಡ್ತಾ ಇತ್ತು. ಸದ್ಯಕ್ಕೆ ಒಂದು ಮಹತ್ವದ ಬೆಳವಣಿಗೆ ನಡೆದಿದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಸುಮಲತಾ ಅಂಬರೀಶ್ ಹಾಗೆ ದರ್ಶನ್ ನಡುವಿನ ಸ್ನೇಹ ಯಾವ ರೀತಿ ಇತ್ತು, ಅವರಿಬ್ಬರ ನಡುವಿನ ಸಂಬಂಧ ಯಾವ ರೀತಿ ಇತ್ತು ಅಂತ. ತಾಯಿ ಮಗನ ಸಂಬಂಧ, ಮದರ್ ಇಂಡಿಯಾ ಮದರ್ ಇಂಡಿಯಾ ಅಂತಲೇ ಕರೀತಾ ಇದ್ರು ದರ್ಶನ್ ಅವರು. ಆದ್ರೆ ಇದೀಗ ಮದರ್ ಇಂಡಿಯಾದಿಂದಲೇ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ದರ್ಶನ್ ಅನ್ನೋದು ಗೊತ್ತಾಗಿದೆ. ದರ್ಶನ್ ಅವರು ಸುಮಲತಾ ಅವರಿಂದ ಅಂತರ ಕಾಯ್ದುಕೊಂಡಿರುವುದು ಇದೀಗ ಜಗಜ್ಜಾಹೀರಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಸುಮಲತಾ ದರ್ಶನ್ ಅವರನ್ನ ದರ್ಶನ್ ಅವರು ಅನ್ಫಾಲೋ ಮಾಡಿರುವುದು ಇದೀಗ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ. ನಿಮ್ಗೆಲ್ಲ ಗೊತ್ತೇ ಇದೆ, ದರ್ಶನ್ ಅವರು ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಲತಾ ಸೈಲೆಂಟ್ ಆಗಿದ್ರು. ಯಾವುದೇ ರೀತಿಯಲ್ಲೂ ಕೂಡ ದರ್ಶನ್ ಅವರಿಗೆ ಸಪೋರ್ಟ್ ಮಾಡಿಲ್ಲ.
ಆ ಕಾರಣಕ್ಕೆ ದರ್ಶನ್ ಅವರಿಗೆ ಬೇಸರ ಇದೆ ಅನ್ನೋ ಕಾರಣಕ್ಕೆ ಅವರನ್ನ ಅನ್ಫಾಲೋ ಮಾಡಿದ್ದಾರೆ ಅನ್ನೋ ವಿಚಾರ ಸದ್ಯಕ್ಕೆ ಜೋರಾಗಿ ಚರ್ಚೆ ಆಗ್ತಾ ಇದೆ. ಇನ್ನು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಒಂದು ವಿಡಿಯೋವನ್ನ ಮಾಡಿದ್ರು. ಆ ವಿಡಿಯೋದಲ್ಲಿ ತನ್ನ ಅಭಿಮಾನಿಗಳಿಗೆ ಹಾಗೆ ಕೆಲವೇ ಕೆಲವು ಮಂದಿಗೆ ಅವರು thanks ಅನ್ನ ಹೇಳ್ತಾರೆ. ಹಾಗೇನೆ ತಮಗೆ ಬೆಂಬಲವಾಗಿ ನಿಂತವರನ್ನ ಅವರು ಸ್ಮರಿಸ್ಕೊಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಅವರ ಏಳು ಬೀಳಲ್ಲಿ ಸದಾ ಜೊತೆಯಾಗಿದ್ದಂಥ ನಟ ಧನ್ವೀರ್ ಅವರು ಇರ್ತಾರೆ, ಹಾಗೆ ರಚಿತಾ, ಹಾಗೇನೆ ರಕ್ಷಿತಾ. ಕೆಲವೇ ಕೆಲವು ಹೆಸರುಗಳನ್ನ ಮಾತ್ರ ಅವರು ತೆಗೆದುಕೊಳ್ತಾರೆ. ಅಲ್ಲೂ ಕೂಡ ಅವರು ಸುಮಲತಾ ಇರ್ಬೋದು, ಅಭಿಷೇಕ್ ಅವರು ಇರ್ಬೋದು, ಯಾರದ್ದೇ ಹೆಸರನ್ನ ಕೂಡ ತೆಗೆದುಕೊಳ್ಳೋದಿಲ್ಲ. ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಸುಮಲತಾ ಅವರಿಂದ ದರ್ಶನ್ ಅವರಿಗೆ ಸಾಕಷ್ಟು ನೋವಾಗಿದ್ಯಾ, ಅಸಮಾಧಾನ ಇದೆಯಾ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಇದೀಗ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಅವರು ಅನ್ಫಾಲೋ ಮಾಡಿದ್ದಾರೆ. ಕೇವಲ ಸುಮಲತಾ ಮಾತ್ರ ಅಲ್ಲ, ಅಭಿಷೇಕ್ ಅಂಬರೀಶ್ ಅವರನ್ನ ಕೂಡ ಅವರು ಅನ್ಫಾಲೋ ಮಾಡಿರುವುದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ವಿಜಯಲಕ್ಷ್ಮಿ ಅವರು ಒಂದಷ್ಟು ಜನರ ಸಂಪರ್ಕದಿಂದ ದರ್ಶನ್ ಅವರನ್ನ ದೂರ ಇರಿಸಿದ್ದಾರೆ. ಇದೇ ರೀತಿ ದರ್ಶನ್ ಅವರು ಸುಮಲತಾ ಅವರಿಂದ ಕೂಡ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರಾ, ಅಭಿಷೇಕ್ ಅಂಬರೀಶ್ ಅವರಿಂದಲೂ ಕೂಡ ಹಾಗಾದ್ರೆ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರಾ, ಯಾಕೆ ಹೀಗೆ ಅವರನ್ನ ಅನ್ಫಾಲೋ ಮಾಡಿದ್ರು ಅನ್ನೋ ಪ್ರಶ್ನೆಗಳು ಮೂಡೋದು ಸಹಜ. ಇದರ ಬೆನ್ನಲ್ಲೇ ಅದಕ್ಕೆ ಟಕ್ಕರ್ ಅನ್ನೋ ರೀತಿಯಲ್ಲಿ ಸುಮಲತಾ ಅವರು ಕೂಡ ಒಂದು ಪೋಸ್ಟ್ ಅನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಹಾಕಿದ್ದಾರೆ, ಸ್ಟೋರಿ ಹಾಕಿದ್ದಾರೆ. ಅದು ಈ ಎಲ್ಲ ದರ್ಶನ್ ಅವರು ಮಾಡಿರುವಂತಹ ಬೆಳವಣಿಗೆಗೆ ಪುಷ್ಟಿ ನೀಡುವಂತಿದೆ. ದರ್ಶನ್ ಅವರು ಅಸಮಾಧಾನ ಹೊರ ಹಾಕಿದ್ದಕ್ಕೆ ತಿರುಗೇಟ್ ಕೊಟ್ಟಿದ್ದಾರಾ ಹಾಗಾದ್ರೆ ಅನ್ನೋದು ಅನುಮಾನ ಮೂಡ್ತಾ ಇದೆ. ಏನಪ್ಪಾ ಅಂತಂದ್ರೆ ಆ ಪೋಸ್ಟ್, ಆ ಒಂದು ಸ್ಟೋರಿ ಏನ್ ಹಾಕಿದ್ದಾರೆ ಅದರಲ್ಲಿ ಈ ರೀತಿ ಇದೆ. ಯಾರಿಗೆ ಆಸ್ಕರ್ ಅವಾರ್ಡ್ ಹೋಗುತ್ತೆ ಅಂದ್ರೆ ಯಾರು ಸತ್ಯವನ್ನ ಟ್ವಿಸ್ಟ್ ಮಾಡ್ತಾರ, ತಿರುಚುತ್ತಾರೋ, ಹಾಗೆ ಯಾರು ಯಾರಿಗೆ ನೋವು ಕೊಟ್ಟು ಅದಕ್ಕೊಂದು ಚೂರು ಪಶ್ಚಾತ್ತಾಪ ಪಡೋದಿಲ್ವೋ, ಯಾರು ಇನ್ನೊಬ್ರನ್ನ ಸುಮ್ಮನೆ ಬ್ಲೇಮ್ ಮಾಡ್ತಾರೋ ಅಂಥವ್ರು ಯಾವಾಗ್ಲೂ ಕೂಡ ಹೀರೋ ಅಂತ ಅನ್ನಿಸ್ಕೊಳ್ತಾರೆ ಅನ್ನೋ ರೀತಿಯಲ್ಲಿ ಒಂದು ಸ್ಟೋರಿಯನ್ನ ಹಾಕಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಇದು ದರ್ಶನ್ ಅವರ ಅಭಿಮಾನಿಗಳಲ್ಲಿ ಜೊತೆಗೆ ಜನರಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಯಾಕೆ ಈ ರೀತಿ ಸುಮಲತಾ ಅವರು ಪೋಸ್ಟ್ ಅನ್ನ ಹಾಕಿದ್ದಾರೆ ಅಥವಾ ಸ್ಟೋರಿಯನ್ನ ಹಾಕಿದ್ದಾರೆ? ಸೋಷಿಯಲ್ ಮೀಡಿಯಾದಲ್ಲಿ ಅವರು ಈ ರೀತಿ ಯಾವತ್ತೂ ಕೂಡ ಪೋಸ್ಟ್ ಇರ್ಬೋದು ಅಥವಾ ಸ್ಟೋರಿಯನ್ನ ಹಾಕ್ತವ್ರಲ್ಲ. ದರ್ಶನ್ ಅನ್ಫಾಲೋ ಮಾಡ್ತಾ ಇದ್ದಂತೆ ಬ್ಯಾಕ್ ಟು ಬ್ಯಾಕ್ ಅವರು ಸ್ಟೋರಿಗಳನ್ನ ಹಾಕ್ತಾ ಇದ್ದಾರೆ. ಒಂದಷ್ಟು ಟಾಂಗ್ ಕೊಡುವ ರೀತಿಯಲ್ಲಿ ಸ್ಟೋರಿಗಳನ್ನ ಹಾಕ್ತಾ ಇರೋದು ಅಚ್ಚರಿಯನ್ನ ಮೂಡಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಸುಮಲತಾ ಕ್ಲಾರಿಟಿ ಕೊಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ಇದರ ನಡುವೆ ದರ್ಶನ್ ಅವರು ತಮ್ಮ ಅಭಿಮಾನಿಗಳಿಗೆ ಹಾಗೆ ಒಂದಷ್ಟು ಮಂದಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ವೈರಲ್ ಆಗ್ತಾ ಇದೆ. ನಟ ದರ್ಶನ್ ಅವರ ಹೆಸರು ಹೇಳ್ಕೊಂಡು ಅವರ ಅಕ್ಕನ ಮಗ ಚಂದನ್ ಹಾಗೇನೆ ಪುತ್ರ ವಿನೇಶ್ ಸೇರಿದಂತೆ ಅವರ ಆಪ್ತರಿಗೆ ಅಭಿಮಾನಿಗಳು ಆಪ್ತರಾಗೋದಕ್ಕೆ ಹೋಗೋದು ಅಥವಾ ಇನ್ಯಾವುದೋ ವ್ಯಕ್ತಿಗಳು ಆಪ್ತರಾಗುವಂತಹ ಪ್ರಯತ್ನವನ್ನ ಮಾಡಬೇಡಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಅವರ ಮೂಲಕ ನನಗೆ ಹತ್ರ ಆಗುವಂತಹ ಯಾವುದೇ ಚಾನ್ಸಸ್ ಇರೋದಿಲ್ಲ, ಹಾಗಾಗಿ ಅಂತಹ ಪ್ರಯತ್ನಗಳನ್ನ ಮಾಡಬೇಡಿ ಅಂತ ದರ್ಶನ್ ಅವರು ಸಲಹೆಯನ್ನ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇನ್ನು ಇದೇ ಕಾರಣಕ್ಕೆ ಚಂದನ್ ಅವರನ್ನ ಬಳಸ್ಕೊಳ್ಳಾಗ್ತಾ ಇದೆ ಅನ್ನೋ ಒಂದು ಸೂಕ್ಷ್ಮವಾದ ಸುಳಿವು ಸಿಕ್ಕಿರುವ ಹಿನ್ನೆಲೆಯಲ್ಲಿ ನಟ ದರ್ಶನ್ ಒಂದು ಕೆಲಸವನ್ನ ಮಾಡಿದ್ದಾರೆ. ತಮ್ಮ ಡೆವಿಲ್ ಸಿನಿಮಾದಲ್ಲಿ ಅವರ ಸಹೋದರಿಯ ಪುತ್ರ ಚಂದನ್ಗೆ ಅಭಿನಯಿಸುವಂತ ಅವಕಾಶವನ್ನ ಕೊಟ್ಟಿದ್ರು ಈ ಹಿಂದೆ. ಇದೀಗ ಅವರನ್ನು ಕೂಡ ಚಿತ್ರದಿಂದ ಕೈ ಬಿಡ್ಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ದರ್ಶನ್ ಅವರಿಗೆ ಆಪ್ತರಾಗೋದಕ್ಕೆ ಅವರ ಪುತ್ರ ಅಥವಾ ಅವರ ಸಹೋದರಿಯ ಪುತ್ರ ಅಥವಾ ಅವರಿಗೆ ಯಾರು ಆಪ್ತರಿದ್ದಾರೋ ಅವರನ್ನ ಬಳಸ್ಕೊಳ್ಳುವಂತ ಕೆಲಸವನ್ನ ಮಾಡಬೇಡಿ ಅಂತ ದರ್ಶನ್ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.